ಸತ್ಯ ಒಳಗಿರ್ತದ ಸುಮ್ಮನೆ ಮೇಲೆ ಬೇರೆ ಮೇಲೆ ವ್ಯವಹಾರ ಜಾಣ್ಮೆ ಬೇಕಾಗ್ತದೆ ಒಳಗೆ ಸತ್ಯದ ಭಾನ ಬೇಕಾಗ್ತದೆ ಯಾವುದು ನಂದ ಅಂತ ನಾ ಕುರ್ಚಿ ಮೇಲೆ ಕೂತಿಲ್ಲ ನಿಗ ನಿಮ್ಮ ನೀವು ಯಾರು ಬಂದರೂ ಇದನ್ನ ಬಿಟ್ಟು ನಾ ಹೇಳೋದೇ ಇಲ್ಲ ಒಂದ್ ತಾಸು ಹೇಳೋದೇ ಇಲ್ಲ ನಾನು ಮಾಲೀಕಿಗೆ ಆದ್ರೆ ಒಳಗೊಳಗ್ ಗೊತ್ತದೆ ಏನು ಮನಸ್ಸ ಹೇಳ್ತದ ಇದು ನಿಮ್ದು ಅಲ್ಲ ನೀನು ತಂದೂ ಇಲ್ಲ ಇಟ್ಟೂ ಇಲ್ಲ ಬರೀ ಕುಂತವ ಹಂಗೆ ನಾವು ಈ ಜಗತ್ತಿನಾಗ ಏನೂ ತರಲಿಲ್ಲ ಇಡ್ಲಿಲ್ಲ ಬರೀ ಕುಂಡ್ರಾಕ್ ಬಂದವರು ಮಸ್ತಾಗಿ ಕುಂತಿರಬೇಕು ನೂರು ವರ್ಷ ಹೋಗುವಾಗ ಶಿಸ್ತಾಗಿ ಹೋಗಿರಬೇಕು ಅದು ಜೀವನ ಎಲ್ಲ ಒಪ್ಪಿಸಿ ಶಿ ಹೋಗಿಬಿಡು ಇಲ್ಲೇನ ನೀವು ಪಂಚ ತಾರ ಹಾಟೆಲ್ಕೊಮ್ಮೆ ಹೋಗ್ರಿ ಒಂದು ಸಪ್ತ ತಾರ ಹಾಟೆಲ್ಕ್ಕೊಮ್ಮೆ ಓಡಬೇಕು ಜೀವನ್ದಾಗಿ ವಾಮ ಮೆಲಾ ಮೆಲ ಹಾದ್ರಿ ಅಂದ್ರೆ ಕೈಯಾಗಿ ಭಿಕ್ಷಾ ಪಾತ್ರೆ ಬರುತ್ತದ ವಾಮ ಹೋದ್ರೆ ಅಲ್ಲಿ ಏನ್ ಸೆಲ್ಯೂಟ್ ಮಾಡಿತಾರೆ ಎದಕ್ ಹೊಡಿತಾರೆ ನಮಗೆಲ್ಲ ನಮ್ಮ ಪಾಕೆಟ್ ಅದ ಏನು ಕರ್ಕೊಂಡು ಹೋಗ್ತಾರೆ ಏನು ಕೂಡಿಸ್ತಾರೆ ಏನು ಸೂಟು ಅಲ್ಲೆಲ್ಲ ನೋಡ್ಬೇಕು ನೀವು ಎಂಥದ್ದು ಏನು ಅದು ಅದು ಕೂಡ ಪೀಠೋಪಕರಣಗಳು ಅಲ್ಲಿ ಮಲಗೋ ಹಾಸಿಗೆ ದಿವಸ ನೀವು ಬೇಗ ತೆಗಿ ಅಂದ್ರೆ ಆರಾರು ತಾಸಿಗೊಮ್ಮ ತೆಗೆದುಕೊಡ್ತಾರ ಅದನ್ನ ಹಾಸಿ ಕೊಡ್ತಾರೆ ಮಸ್ತಾಗಿ ಆಗಿ ಮನ್ಯಾಗ ಮಾಡ್ತಾರೆ ಏನು ಹಾಸಿಗೋ ಅಂತಾರೆ ಅಲ್ಲೇ ಹಂಗಲ್ಲ ಎಲ್ಲ ಬರೇ ನಮ್ಮ ಕೆಲಸ ಏನು ಅಂದ್ರೆ ಗಂಟಿ ಬರೆಯೋದಷ್ಟೆ ಸುಮ್ಮನೆ ಹಿಂಗೆ ಬಿಡ್ರು ಕೂಡ ಓಡೇ ಬರ್ತಾರೆ ಯಾಕೆ ಬರ್ತಾರೆ ಗಂಟಿಗೆ ಬರುದಲ್ಲ ಬರುವುದಿಲ್ಲ ನಮಗೆ ಬರುವುದಿಲ್ಲ ಅಂತೂ ಗೊತ್ತಿರ್ಬೇಕು ಹಂಗೆ ಅದು ಹೆಂಗ ಅನಿಸ್ತದೆ ಒಂದು ನಾಲ್ಕು ದಿವಸ ಇದ್ರೆ ಇದನ್ನು ಬಿಟ್ಟ ನೋಡಬಾರ್ದು ಅನ್ಸಾಕ್ ಶುರುವಾಗ್ತದೆ ಎಲ್ಲ ನಮ್ಮವನ್ನಂಗೆ ಬಳಸ್ತಿರ್ತೇವೆ ಆದರೆ ಒಂದು ದಿವಸ ಬರ್ತದೆ ನಮಗೆ ಸೇಕ್ ಅಲೆ ಆಗ್ತದೆ ಆ ಬಳಿಕ ಹೊರಟು ನಿಲ್ತೇವೆ ಹೋಗಾಕ ಬೇಕು ಅದಕ್ಕಿಂತ ಒಳಗೆ ಮೊದಲನೇ ದಿವಸ ಹೋಗಾಗ ತಿಳ್ಕೊಳ್ಳೋದು ಇದನ್ನು ಉಪಯೋಗ ಮಾಡಕ್ಕೆ ನಾವು ಬಂದೇವೆ ವಿನಾ ಇದನ್ನ ನಮ್ಮದು ಮಾಡಿಕೊಳ್ಳಲ್ಲ ನಮಗೆ ಗೊತ್ತದೆ ಅಲ್ಲಿ ಎಲ್ಲಿ ಕೂತರೂ ಸಹಿತ ಇದೆ ನಮ್ಮದಲ್ಲ ನಮ್ಮದಲ್ಲ ಅಂತ ಅನ್ಸೋದಿಲ್ಲ ಎಷ್ಟು ಮಜಾ ಆಯಿತು ಹೆಂಗ್ ಬಳಸ್ತೇವಿ ಅಲ್ಲಿ ಸಾಮಾನ ಹೆಂಗ್ ಬಳಸ್ತೇವಿ ಏನು ಧಾರಾಳವಾಗಿ ಬಳಸ್ತೇವಿ ಮನೆಯಾಗ ಹಂಗೆ ಬಳಸೋಕಾಗೋದಲ್ ಒಂದು ಸಾಮಾ ಸಾಬೂನು ತಂದ್ರೆ ಒಂದು ತಿಂಗಳು ಬಳಸಲೇಬೇಕು ಅಲ್ಲೇನಿಲ್ಲ ತಕ್ಕೊಳ್ಳೋದು ಚೆಲ್ಲದ ಒಂದು ಇಟಿಟ ತರ ಅವು ಚೆಲ್ಲಿ ಬಿಡೋದು ಅಷ್ಟೆ ಎಷ್ಟು ಮಜ ಅಲ್ಲಿ ಇದ್ದಾಗ ಇದು ನಾವು ಎರಕು ಬಂದವರೇ ವಿನಾಹ ಇದರ ಮಾಲೀಕರಾಗಕ್ಕೆ ಬಂದವರಲ್ಲ ಅಂತ ತಿಳ್ಕೊಂಡು ಇದ್ರೆ ಮಜದಾಗಿರ್ತೇವೆ ಒಂದು ಹೋಗಿ ಹಿಂಗೆ ಮಾಡಿ ಬಂದು ಬಿಡೋದು ಮುಂದೆ ಎಂದೆಂದು ನೆನಪು ಆಗಬಾರದು ಹಂಗೆ ಮನೆಯಾಗ ಇರೋದು ಇಲ್ಲಿ ಹಂಗಲ್ಲ ಸೊಯ್ದಾಗ ಬಹಳ ಸೊಯ್ಯದಿಲ್ಲ ಅದು ಬಹಳ ತುಟ್ಟಿ ಎಂಥಲ್ಲಿ ಇರೋದು ನೂರು ವರ್ಷ ಅಲ್ಲಿ ಬರೀ ನಾಲ್ಕ ದಿವಸ ನೂರು ವರ್ಷ ಇರೋದು ನಮ್ಮದಂತ ಇರೋದು ಒಳಗ್ ಗೊತ್ತಿರಬೇಕು ನಾವು ಹೋಗೋರು ದೇವಿ ನಾವು ಇರೋರಲ್ಲ ಸುಮ್ಮನೆ ಇರಾಕೆ ಬಂದವರು ಸ್ವಲ್ಪ ದಿವಸ ಓನರ್ಸ್ ಅಲ್ಲ ನಾವು ಯೂಸರ್ಸ್ ಇಲ್ಲ ಇದಕ್ಕೆ ಅವಧಾನ ಅವಧಾನ ಅಂತಾರೆ ಅವಧಾನ ಬೇಕು ಮನುಷ್ಯಾಗ ಈ ಮಟ್ಟಕ್ಕೆ ಬಂತು ಅಂದರೆ ಶ್ರದ್ಧೆ ಮೂರನೆಯ ಮೆಟ್ಟಿಲಾಗ್ತದೆ ಶ್ರದ್ಧಾ ನಿಷ್ಠ ಅವಧಾನ ಇದು ಬಹಳ ಮಹತ್ವದ್ದು ಮೂರನೇದ್ದು ಬಹಳ ಮಹತ್ವದ್ದು ನೀವು ಇಂದ ಪ್ರಾರಂಭ ಮಾಡಿ ಇಂದ ಆರಾಮಾಗ್ತದೆ ಎಷ್ಟು ಆರಾಮಾಗ್ತದೆ ಆ ಬಳಿಕ ನಾಲ್ಕನೇದ್ದು ಸ್ವಲ್ಪ ಒಳಗೆ ನಾಲ್ಕನೇದ್ದು ಇದು ಸ್ವಲ್ಪ ತಿಳುವಳಿಕೆ ಏನು ಏನು ಈ ಜಗತ್ತಿನಾಗ ಏನದ ಏನದ ನಮಗೆ ಕಾಣುವಂಥದ್ದು ಒಂದಿಷ್ಟ ಕಾಣದಂಥದ್ದು ಅದ ಕಾಣದಂಥದ್ದು ಎಲ್ಲದ ಕಾಣೋದ್ರೊಳಗೆ ಅದ ಏನು ಕಾಣಿಸ್ತದ ಜಗತ್ತ ಇದರ ಒಳಗೆ ಕಾಣಲಾರದಂಥದ್ದು ಅದ ಮನಿ ಅದ ಮನೆಯಾಗ ಕಾಣುವಂಥದ್ದು ಅದ ಕಣ್ಣಿಗೆ ಕಾಣಲಾರದಂಥದ್ದು ಅದ ಕಣ್ಣಿಗೆ ಕಾಣಲಾರದನ್ನ ತೆಗೆದು ಬಿಟ್ಟರೆ ಮನಿನೇ ಉಳಿಯೋದಿಲ್ಲ ಅಂಥದ್ದೊಂದು ಅದ ಮನೆಯಾಗ ಇಲ್ಲ ಎರಡಲ್ಲ ಇಲ್ಲ ಕಾಣದಂಥದ್ದು ಯಾವುದು ಮನೆಯಾಗಿರುವ ಬಯಲ ಬಯಲ ಗೊತ್ತದ ನಮಗೆ ಅದಂತ ಆದ್ರ ಅದು ಕಣ್ಣಿಗೆ ಕಾಣಿಸೋದಲ್ಲ ಕೊಂಡು ತಂದಿದ್ದಲ್ಲ ಅಲ್ಲೇ ಇರೋದೇ ಮನೆಯೊಳಗಿರುವ ಎಲ್ಲಾ ಸಾಮಾನ ತರ್ತೇವೆ ಅದನ್ನ ತರಕ ಆಗೋದಿಲ್ಲ ಮನೆಯೊಳಗಿನ ಎಲ್ಲಾ ಸಾಮಾನ ತೆಗೆದೊಗಿತೇವೆ ಅದನ್ನು ತೆಗಕಾಗೋದಿಲ್ಲ ಯಾವುದನ್ನು ತರೋದಿಲ್ಲ ಯಾವುದನ್ನ ತಯಾಕೆ ಬರೋದಿಲ್ಲ ಅಂಥ ಬಯಲ ಒಂದೇನು ಮನೆಯಾಗದ ಅದೇ ಮಹತ್ವದ್ದು ಬಯಲನೇ ಇರದೇ ಇದ್ರೆ ಮನಿ ಹೆಂಗ ಬಯಲಂದ್ರೆ ಏನು ಅವಕಾಶ ಒಳಗೇನು ಅದ ಕಾಲೆ ಅದು ಕೋಲೇದಂದ್ರೆ ಅರ್ಥ ಹಿಂಗೊಂದು ಹತ್ತು ಫೋಟ ಹಿಂಗ ಹತ್ತು ಫೂಟ ನ ಹತ್ತು ಫೂಟ ಸಾವಿರ ಫೂಟ ಅಷ್ಟು ಬಯಲ ಅಂದ್ರೆ ನಮಗ್ ಕೂಡಾಕ ನಿಲ್ಲಾಕ ಉಣ್ಣಾಕ ತಿನ್ನಾಕ ಬರ್ತದ ಬಯಲ ಮನೆ ಅಂದ್ರೆ ಬರೇ ಗ್ವಾಡಲ್ಲ ಮನೆ ಅಂದ್ರೆ ಬರೇ ಕಿಡಕಿ ಬಾಗಿಲಲ್ಲ ಮನೆ ಅಂದ್ರೆ ಬರೇ ಜನ ಅಲ್ಲ ಮನೆ ಅಂದ್ರೆ ಒಳಗಿರುವ ಬಯಲ ಅದು ಅದ ಆದ್ರೆ ಯಾರೂ ಅದನ್ನ ಗಮನಿಸೋದೇ ಇಲ್ಲ ಎಲ್ಲರೂ ಗಮನಿಸೋದೇನು ಏನು ಬಾಗಿಲ ಏನು ಕಿಡಿಕಿ ಏನು ಗಾಡಿ ಏನು ಬಣ್ಣ ಏನು ಖುರ್ಚಿ ಅಂತಾರೆ ಬಯಲಂತದ ನಾನೇ ಇಲ್ಲದಿದ್ರೆ ಇವ್ಯಾವು ನನ್ನ ಅವ್ರದ ಕಡೆ ಯಾರು ನೋಡೋದಿಲ್ಲ ಅದು ನೋಡ್ರಿ ಅಂತೂ ಅನ್ನೋದಿಲ್ಲ ನೋಡಿದ್ರೆ ಸಮಾಧಾನ ಆಗ್ತದೆ ಜ್ಞಾನವಾಗ್ತದೆ ಹಾಗೆ ಜಗತ್ತಿನಾಗ ಕಾಣುವಂಥದ ಕಾಣಲಾರದಂಥ ಒಂದು ಸ್ಪಿರಿಚುವಲ್ ಸ್ಪೇಸ್ ಎಂಟಿನೆಸ್ ಒಂಥರ ಅದೆ ಒಂದು ಬಯಲದೆ ಆ ಬಯಲ ಅದ ವಸ್ತುಗಳು ಇರ್ತಾವ ಹೋಗ್ತಾವ ಬಯಲ ಹಂಗೆ ಇರ್ತದೆ ಆ ಬಯಲೇ ವಿಶ್ವದ ಆತ್ಮ ಅದು ವಿಶ್ವಾತ್ಮ ಆತ್ಮ ದ ಸ್ಪೇಸ್ ವಿದಿನ್ ದ ಸ್ಪೇಸ್ ಇನ್ ದ ವರ್ಲ್ಡ್ ಅದೊಂದು ಅದು ಸತ್ಯ ಅದು ಜಗತ್ತಿನ ಎಲ್ಲ ವಸ್ತುಗಳ ಮಧ್ಯೆ ಅದ ಅಷ್ಟೇ ಅಲ್ಲ ನನ್ನೊಳಗೂ ಅದೇ ಈಶಾವಾಸ್ಯಮಿದಂ ಸರ್ವಂ ಸರ್ವ ఈశావాస్యమిదం సర్వం ఋషి ఏం సుందర మాతనా జగత్తినగనదే ఈశావాస్యమి మిదం సర్వం ఏనేన అదే అదర ఒ అదూ బయల అదే ఈశా అదే సత్య అదే దేవా ತುಂಬದೆ ಎಲ್ಲ ವಸ್ತುಗಳಲ್ಲಿ ವಿಶ್ವದ ಒಳಗೆಲ್ಲ ತುಂಬಿರುವಂತಹ ಸತ್ಯ ಅನಂತ ಅದೇ ಸತ್ಯ ನನ್ನೊಳಗೂ ಅದ ಈ ಜ್ಞಾನ ಉಂಟಾತು ಅಂದ್ರೆ ಭಾನ ಬಂತು ಅಂದ್ರೆ ಭಾವ ಬಂದ್ರೆ ಶ್ರದ್ಧೆ ಅನುಭವ ಶ್ರದ್ಧೆ ನಾಲ್ಕನೆಯ ರೂಪಕ್ಕೆ ಬರ್ತದೆ ಏನಿದರರ್ಥ ಜಗತ್ತಿನ ಮೂಲ ಏನೋ ಅದೇ ನನ್ನ ಮೂಲ ಜಗತ್ತಿನ ಒಳಗೆ ಏನು ತುಂಬ್ಯದ ಅದೇ ನನ್ನೊಳಗೆ ತುಂಬ್ಯದ ಜಗತ್ತಿನ ಒಳಗಿರುವಂಥ ವಸ್ತುವಿಗೆ ವಿಶ್ವಾತ್ಮ ಅಂದರೆ ಅದೇ ವಿಶ್ವಾತ್ಮ ನನ್ನ ಒಳಗೆ ಅದ ನಾನು ಆತ್ಮ ನಾನು ಆತ್ಮ ಒಬ್ಬ ಋಷಿ ಹೇಳ್ತಾನೆ ಯಥಾ ಮಧ್ಯ ಸ್ಯಂದಮಾನ ಸಮುದ್ರೆ ఆస్తంగతి నామ రూపే విహాయ తథా విద్వాన్ నమ రూపాముక్త పరాత్ పరం పురుషము పైతి దివ్యం నేనా మాత నోడు ఈ మాతన్న ఓదే పర పాశ్చిమాత్య ఒక్క తత్వజ్ఞాని హుత్స హుత్సాద ఏను మార వంద సాకు వంద భారత దేశ బహా దొడ్డదు అంతోదక్కి ಭಾರತೀಯರು ಶ್ರೇಷ್ಠ ಋಷಿಗಳು ಅಂತ ಹೇಳೋದಕ್ಕೆ ಒಂದು ಮಾತು ಸಾಕು ಯಾವಾಗ ಹೊರದೇಶಗಳಲ್ಲೆಲ್ಲ ಇನ್ನ ಕತ್ತಲಿತ್ತು ಜ್ಞಾನದ ಕತ್ತಲೆ ಅವಾಗ ಇಲ್ಲಿ ಜ್ಞಾನದ ಸೂರ್ಯ ಹೊರಟಿದ್ದ ಅಂತ ನಾವು ಹೇಳೋದಲ್ಲ ಅವ್ರು ಹೇಳೋದು ಸೂರ್ಯ ಹೊರಟಿದ್ದ ಜ್ಞಾನದ ಸೂರ್ಯ ಹೊರಟಿದ್ದ ಏನು ಹೇಳ್ತಾರೆ ಸುಮ್ನೆ ಒಂದು ಉದಾಹರಣ ಯಥ ಸಮುದ್ರೆ ಅಸ್ತಂ ಗಿ ನಾಮ ರೂಪೇ ವಿಹಾಯ ಒಂದು ಬಳಿ ಹರಿತದೆ ತರಂಗ ತರಂಗಿತವಾಗಿ ಹರಿಕೋತ್ ಹೋಗ್ತದೆ ಚಂದಮಾನ ತರಂಗ ತರಂಗಿತವಾಗಿ ಹರಿತದೆ ಎಷ್ಟು ಚಂದ ವರ್ಣ ಮಾಡ್ತಾನೆ ಅಲ್ಲಿಂದ ಮಹಾಬಳೇಶ್ವರದಿಂದ ಶುರುವಾಗ್ತದೆ ಹರಕೋ ಥರ್ಕೋ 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 ಥರ್ಕೋತ ಬರ್ತದೆ ಅದಕ್ಕೆ ನಾವೇನಂತೇವಿ ಇದು ಕೃಷ್ಣ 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 ಅಂತೇವಿ ಹೆಸರು ಕೊಟ್ಟೇವಿ ಇದು ನಾಮ ಅಲ್ಲೇ ಮಹಾಬಲೇಶ್ವರದಿಂದ ಹರ್ಕೋತ್ ಹೊರಟದ ಇದು ಅದರ ರೂಪ ಅದು ಎಲ್ಲ ಹೈಕೋತ್ ಹಾಯ್ಕೋತ್ ಹೈಕೋತ್ ಹೋಗ್ತದೆ ಆಯೋದಿಲ್ಲ ಇಲ್ಲಿ ಆಯ್ತದ ಅಲ್ಲೇ ಆಯ್ತದ ಅಲ್ಲೇ ಆಯ್ತದ ನಿಮಗೂ ಸಮೀಪ ಸಮೀಪ ನಿಮ್ಮ ಊರಾಗ ನಿಮ್ಮನ್ನು ಊರು ಬಿಡಿಸ್ತು ಹೊಸ ಊರಿಗೆ ಹೋಗ್ರಿ ಅಂತು ಅಷ್ಟು ಇಲ್ಲೇ ಹಾಕಿರುತ್ತೆ ರೀ ಹೊಸ ಹೊಸ ಊರ ಆರಾಮಾಗಿರ್ರೆ ನಾನು ಸ್ವಲ್ಪ ಚಾಸ್ತೀನಿ ಕೈಕಾಲ ಅಂತು ಯಾವುದು ಕೃಷ್ಣ ಕೃಷ್ಣ ಮುಂದೆ ಹೋಗ್ತೇನೆ స్వల్ప నిధాన నిధాన ఒందిష్ విశ్రాంతి తగం హోగ్ అంత హింగ్ హర్కోతు నది కృష్ణ హసర కృష్ణ ఆకారరియోదు సర కిలోమీటర్ హింగ్ హర్కో తర్కొ తర్కోత్ హోద కృష్ణ హృష్ణ అందే ಆವಳಕ್ಕೆ ಒಂದಕ್ಕೆ ಮಲಪ್ರಭಾ ಅಂದೇವಿ ಒಂದಕ್ಕೆ ಘಟಪ್ರಭಾ ಅಂದೇವಿ ಒಂದಕ್ಕೆ ಭೀಮಾ ಅಂದೇವಿ ಮತ್ತೊಂದಕ್ಕೆ ಮತ್ತೊಂದೇವಿ ಹಿಂಗೆ ಹೆಸರೆಲ್ಲ ಕುಡ್ಕೋತ ಒಂದೇವಿ ಕೃಷ್ಣ ಇದು ಹರ್ಕೋತ್ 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 ಹರ್ಕೋತು ಎಲ್ಲ ಕೂಡ್ಕೊಂಡು ಕೃಷ್ಣ ಮಲಪ್ರಭಾ ಕರ್ಕೊಂಡು ಎಲ್ಲರೂ ಹೋಗೋಣ ಬರ್ರಿ ಅಂತ ಕರ್ಕೊಂಡು ಘಟಪ್ರಭಾ ಒಂದಿಷ್ಟು ಕೂಡಿಸ್ಕೊಂಡು ಭೀಮಾ ನದಿಯನ್ನು ಒಂದಿಷ್ಟು ಕರ್ಕೊಂಡು ಎಲ್ಲರೂ ಕೂಡಿ ಗುಂಪಾಗಿ ಹೊರಟರು ಯಾತ್ರೆಗೆ ಹೋಗಿ ಹರಿದು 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 ಯಥಾ ಚಂದಮಾನ ಒಂದು ದಿವಸ ಎಲ್ಲರೂ ಕೂಡ್ಕೊಂಡು ಒಂದಾಗಿ ಎಲ್ಲಿ ಹೋದ್ರು ಸಮುದ್ರದೊಳಗೆ ಹೇಗೆ ಪ್ರವೇಶ ಮಾಡಿದ್ರು ಅವಾಗ ಕೃಷ್ಣ ಇಲ್ಲ ಭೀಮಾ ಇಲ್ಲ ಘಟಪ್ರಭಾ ಇಲ್ಲ ಮೊಲಪ್ರಭ ಇಲ್ಲ ನಾಮಿಲ್ಲ ರೂಪ ಇಲ್ಲ ಮತ್ತ ಅದರೊಳಗೆ ಏನಿತ್ತು ಕೃಷ್ಣಿಯೊಳಗೆ ಎಲ್ಲಾದ ಅದರ ನಾಮ ಇಲ್ಲ ರೂಪ ಇಲ್ಲ ಅಷ್ಟ ಕೃಷ್ಣದಾಗ ಏನಿತ್ತು ನೀರಿತ್ತು ನೀರದ ಎಲ್ಲಿ ಹೋಗಿಲ್ಲ ಅದರ ಕೃಷ್ಣ ಇಲ್ಲ ಅಷ್ಟು ಮಷ ಇಲ್ಲ ನೀರದ ಕೃಷ್ಣದಾಗ ಏನು ಬೇಕ ಎಲ್ಲಾದ கிருஷ்ண இல்ல கிருஷ்ணதெசர்ல நாம ரூபே விஹாய ನಾಮ ರೂಪೇ ವಿಹಾಯ ನಾಮ ಮತ್ತು ರೂಪಗಳನ್ನೆಲ್ಲ ಬಿಟ್ಟು ಕೊಟ್ಟು ನದಿ ಹೇಗೆ ಸಮುದ್ರದಲ್ಲಿ ಬರುತ್ತು ಸಮುದ್ರವೇ ಆಗಿ ಬಿಡುತ್ತದೆ ಹಂಗೆ ನಾನು ನೀವು ಎಲ್ಲರೂ ನದಿಗಳಿವ ಜೀವ ನದಿಗಳು ನೂರು ವರ್ಷ ಹರಿತವ ನಮ್ಮ ನಮ್ಮ ತೊಟ್ಟಿಲ ಇದು ಮಹಾಬಳೇಶ್ವರ ಇಲ್ಲ ಆ ಗುಡ್ಡ ಗುಡ್ಡದ ಮೇಲೆ ಎಷ್ಟದ ಅದು ಮಹಾಬಳೇಶ್ವರಕ್ಕೆ ಹೋಗ್ರೆ ಕೃಷ್ಣ ಎಷ್ಟದ ಕುಡಿದು ಬಿಡಬಹುದು ನೀವು ಅಲ್ಲಿ ಒಂದು ಬೌಸೆ ಮಾಡಿ ಕುಡಿದು ಹೇಳಬಹುದು ನಾನು ಕೃಷ್ಣ ನದಿಯನ್ನೇ ಕುಡಿದೆ ಅಂತ ಅಷ್ಟೇ ಇರ್ತದೆ ಹಂಗೆ ತೊಟ್ಟಲಾಗಿ ಬಂದ್ರು ಅಲ್ಲಿಂದ ಜೀವ ಪ್ರವಾಹ ಶುರು ಆದದ್ದು ಅಲ್ಲಿಂದ ರಾಮ ಭೀಮ ಕೃಷ್ಣ ಹನುಮ ಬಸವಣ್ಣ ಎಲ್ಲ ಹಿಂಗ ಹರ್ಕೋತ್ ಹರ್ಕೋತ್ ಇವೆಲ್ಲ ಹೆಸರ ನಿಮಗಿಷ್ಟು ಬೇರೆ ಹೆಸರ ಇವರಿಗಿಷ್ಟು ಬೇರೆ ಹೆಸರ ಸಣ್ಣ ಒಂದು ಇಟ್ಟು ಒಂದಿಟ್ಟು ಸ್ವಲ್ಪ ಬ್ಯಾರೆ ಮಾಡೋದಕ್ಕೆ ಬೇರೆ ಬೇರೆ ಹೆಸರ ಎಲ್ಲ ಹರ್ಕೋತ್ ಹರ್ಕೋತ್ ಹರ್ಕೋತು ಹೋದ್ರೂ ನೂರು ವರ್ಷ यथा समुद्रे अस्तम हस्त नाम रूपे विहाय तथा विद्वाम विमुक्ता परात्षम दिव्य सागर सागरा ब दुड सागर अद्भुतवादसागर अस्तिव सागर द ओशन ऑफ एक्स्टन्स द ओशन ऑफ का ராட்டி சு பரம அதிர அந்த சாகர தேவ அந்த சாகரதொழ நாவெல்லாம் நம்மேனது இதனை விட்டு ஹோகி கூடே அவங்க ரம் இல்ல பீமில்ல அவங்க சிவ இல்ல லக்ஷ ಪಾರ್ವತಿ ಯಾರ ನಾಮ ಹೋಯ್ತು ರೂಪ ಹೋಯ್ತು ಇವು ಎರಡನ್ನ ಬಿಟ್ಟ ಬಳಕೆ ಏನು ಉಳಿತದೆ ಅದೇ ಸತ್ಯ ಅದು ನನ್ನೊಳಗೂ ಅದ ನಿಮ್ಮೊಳಗೂ ಅದ ವಿಶ್ವದಾದ್ಯಂತ ಅದ ಅದೇ ನನ್ನೊಳಗದೆ ನನ್ನೊಳಗಿರುವುದೇ ಜಗತ್ತಿನಾಗದೆ ಆದ್ದರಿಂದ ನಾವು ಹೊರಗೆ ಭಿನ್ನ ಒಳಗೆ ಅಲ್ಲ ಅಂತ ಜ್ಞಾನ ಆತು ಅಂದರೆ ಶ್ರದ್ಧೆ ಅನುಭವವಾಗ್ತದೆ ನಾಲ್ಕನೇ ಹಂತಕ್ಕೆ ಬರ್ತದೆ ಹೇಳಿ ಯಾವುದು ಈಗ ಉದಾಹರಣೆಗೆ ಒಂದಿಷ್ಟು ಬಂಗಾರ ಅದ ಅಂತ ಇಟ್ಕೊಳ್ಳಿ ಹಲವಾರು ಆಭರಣಗಳನ್ನು ಮಾಡ್ತೇವೆ ಎಲ್ಲ ಒಂದೇ ಕಡೆ ಹಾಕೋದಲ್ಲ ಕೆಲವು ಕಾಲ ಹಾಕ್ತೇವೆ ಕೆಲವು ತಲೆ ಮೇಲೆ ಇಟ್ಕೋತೇವೆ ಕಾಲ ಹಾಕಿದ್ದ ಬ್ಯಾರೆ ತಲೆ ಮೇಲೆ ಹಾಕೊಳ್ಳದ ಬ್ಯಾರೆ ಅದೇ ಬಂಗಾರ ಅದನ್ನ ಸ್ವಲ್ಪ ಕೆಳಗೆ ಒಂದಿಷ್ಟು ಒಂದಿಷ್ಟು ಗೆಜ್ಜೆ ಮಾಡ್ತೇವೆ ಅದು ಬಂಗಾರದ ತಲೆ ಮೇಲೆ ಸುಂದರ ಕಿರೀಟ ಮಾಡ್ತೇವೆ ಬಂಗಾರದ್ದು ಕೊರಳಾಗ ಒಂದಿಷ್ಟು ಹಾಕೋತೇವಿ ಅದಕ್ಕೊಂದಿಷ್ಟು ಹೆಸರು ಬ್ಯಾರೆ ಅದೊಂದಿಷ್ಟು ಚೈನ್ ಕೈಯಾಗ ಒಂದಿಷ್ಟು ಹಾಕೋತೇವಿ ಖಡಗ இல்ல எல்லா டௌடி ஹாக்கி உங்கர எல்லா ரூபு வேறேசரு இல்ல ஒன்றொந்து சமண்ட காலாக தெலி ஹாக்கொடில் தலித கால ஹாக்கொடில் அறேனே அது கிரீட்டேன் நானும் நம்ய அந்த அது அந்த காலாக ெஜ்ஜை ಏನಪ್ಪ ನಮ್ಮನ್ನ ಕೆಳಗೆ ಹಾಕ್ಯಾರ ಏನು ಯಾವಾಗ ಗೆಜ್ಜ್ ಅಂತ ತಿಳ್ಕೊಂಡ್ರ ಕಿರಿಟ್ ಕಿರಿಟ್ ಅಂತ ತಿಳ್ಕೊಂಡ್ರ ನಾವು ಅದಕ್ಕೆ ಬಹಳ ಮಹತ್ವ ಕೊಟ್ರ ಅವು ಆಗ್ತಾವ ಏನು ಅಂದ್ರೆ ಅದರ ಹೆಸರು ಬೇರೆ ಅದರ ರೂಪ ಬೇರೆ ಆದರೆ ಇರೋದೆಲ್ಲ ಏನು தத்தார விஸ்வகர்ம இத்தான அவ நீ ஏன் தந்திர நோடக்கூக்க மாத தூக்கதாக ஏனும் இறதல்ல தூக்கதாக ரூப்பிடுல்ல ரூபிக தூக்க மகத்வ கொடுதில் அவ தூக்கோது ஒழகி பங்கார் ಅವ ನೋಡೋದು ಬಂಗಾರ ನಾವು ನೋಡೋದು ಆಭರಣ ಆಭರಣ ನೋಡಿದ ಕೂಡಲೇ ಭೇದ ಭಾವ ಶುರುವಾಗ್ತದೆ ಬಂಗಾರ ನೋಡಿದ ಕೂಡಲೇ ಏಕಭಾವ ಶುರುವಾಗ್ತದೆ ಇದು ಅಧ್ಯಾತ್ಮ ಇದೆ ಸುಲಭಿಲ್ಲ ಇದಕ್ಕೆ ಅನುಭವ ಅಂತ ಕರೆದಾರ ಅನುಭವಿಸ ಮನುಷ್ಯನೇ ತಿಳ್ಕೋ ಒಂದಿಷ್ಟು ಯಾವುದೇನು ನಾನು ಯಾವುದರಿಂದ ನನ್ನೊಳಗೆ ಏನದ ನಿಮ್ಮೊಳಗದ ನಿಮ್ಮೊಳಗಿರೋದು ಇನ್ನೊಬ್ಬರಲ್ಲದ ಒಂದು ಗಡಿಗೆ ನಾವು ಬಳಸ್ತೇವೆ ಅಥವಾ ಅದೇ ಬಂಗ ಒಂದು ಗಡಿಗೆ ಬಳಸ್ತೇವೆ ಬೇರೆ ಬೇರೆ ಅದಕ್ಕೆ ಬಳಸ್ತೇವೆ ಒಂದು ಹೊರಗೆ ಇಟ್ಟಿರ್ತೇವೆ ಗಡಿಗೆ ಒಂದು ಒಳಗ ಇಟ್ಟಿರ್ತೇವೆ ಇದು ಶುದ್ಧ ನೀರ ಹಾಕಿರ್ತೇವೆ ಅದಕ್ಕೆ ಅಶುದ್ಧ ನೀರ ಹಾಕಿರ್ತೇವೆ ಅದು ಅಶುದ್ಧ ಗಡಿಗೆ ಮುಟ್ಟಬಾರ್ದು ಅಂತೇವೆ ಇದು ಮುಟ್ಟಬೇಕು ಅಂತೇವೆ ಆದರೆ ಮಣ್ಣಿರೋದು ಒಂದೇ ಗಡಿಗೆ ಕಡೆ ನೋಡಿದರೆ ಹೆಚ್ಚ ಕಡಿಮೆ ಮಣ್ಣಿನ ಕಡೆ ನೋಡಿದರೆ ಹೆಚ್ಚಿಲ್ಲ ಕಡಿಮೆ ಇಲ್ಲ ಹೊಲಗೇರಿ ಶಿವಾಲಯಕ್ಕೆ ಜಲ ಬಂದೆ ಶೌಚಾಚಮನಕ್ಕೆ ನಿಲವು ಒಂದೇ ತನ್ನ ತಾ ತಿಳಿದವಂಗೆ ಇಲ್ಲ ಏನು ಮಸ್ತಾಗಿ ಹೇಳ್ತಾರೆ ಸುಮ್ಮನೆ ಮ್ಯಾಲ ಮ್ಯಾಲೆ ಭೇದ ಒಳಗೆ ಸ್ತ್ರೀ ಇಲ್ಲ ಪುರುಷ ಇಲ್ಲ ಸತಿ ಇಲ್ಲ ಪತಿ ಇಲ್ಲ ಏನಿಲ್ಲ ಒಳಗೆ ಬರೀ ಬೆಳಕ ಜ್ಞಾನದ ಬೆಳಕ ನಮ್ಮ ಒಳಗೆ ಒಂದು ಜ್ಯೋತಿ ಜ್ಞಾನದ ಜ್ಯೋತಿ ಅದಕ್ಕೆ ಆತ್ಮ ಅಂತ ಕರೆದಾರೆ ಹೊಳಿತಾ ಇರ್ತದ ಅದಕ್ಕೆ ಯಾವುದು ಇಲ್ಲ ಅದರ ಕಡೆ ನೋಡಿದರೆ ನಾವು ಮುಕ್ತರೇ ಅನುಭವ ಇದೆ ಶ್ರದ್ಧಾ ಎಲ್ಲಿಗೆ ಬರ್ತದೆ ಅಂದ್ರೆ ಈ ಜ್ಞಾನದ ಹಂತಕ್ಕೆ ಏರ್ತದ ಮ್ಯಾಲ ಅದ ಅವಾಗ ನಾವು ಎಲ್ಲವನ್ನೂ ಪ್ರೀತಿಸ್ತೇವೆ ಯಾಕೆ ಅವು ಮ್ಯಾಲ್ ರೂಪ ಅಂತಲ್ಲ ಒಳಗಿರೋದು ಈಗಿಲ್ಲೇನು ಹೆಸರು ಸಹಿತ ಬೇರೆ ಬೇರೆ ಹಿಟ್ಟುಕೊಳ್ಳೋದಲ್ಲೇನು ಈಗ ಒಬ್ಬೇ ವ್ಯಕ್ತಿಗೆ ಒಂದು ಹೆಸರ ಇಟ್ಟಿರ್ತಾರೆ ಈ ಊರಾಗ அவன் அகஸாத்து ஊரு விட்டு அமெரிக்க அந்த அவன் சப்ரு பதில் மாத்தான் இல்ல இல்லை பேரே இத்தத அல்லொந்தரோத்தான் இல்லை மருத்து இத்தத அட்டின் ஆகித்தான் ஆகோதல்லே எஸ்டே அவனே அவனே ಹೆಸರು ಬದಲ್ ಮಾಡ್ಕೊಂಡ ಏನು ಮಾಡಿಲ್ಲ ಹೆಸರು ಅಷ್ಟೇ ಮಾಡ್ಕೊಂಡಷ್ಟೇ ಅವನಿಗೆ ಅನಿಸ್ತದ ನಾನೇನು ಬದಲಾದೆ ಅಂತ ಅನಿಸ್ತೇನೆ ನಾನು ಅಮೇರಿಕನ್ ನಂಬ್ತಾನೆ ಅವನೇ ಯಾವ ಇಲ್ಲಿದ್ದಲ್ಲ ಅವನೇ ಇಲ್ಲಿದ್ದಾಗ ಇಂಡಿಯನ್ ನಂದ ಅಲ್ಲಿದ್ದಾಗ ಅಮೇರಿಕನ್ ನಂದ ಅನ್ನ ಯಾರು ಅವನೇ ತಾನು ತಾನೇ ಇದ್ದ ಅಂದ್ರೆ ಅಮೇರಿಕನ್ನಲ್ಲ ಇಂಡಿಯನ್ನಲ್ಲ ತಾನು ತಾನೇ ಅದು ಅನುಭವ ಎಲ್ಲಿದ್ರೇನು ಏನು ಮಾಡಿದ್ರೇನು ಅವೆಲ್ಲ ಹೊರಗೆ ಇರೋದು ತಾನು ಸುಮ್ಮನೆ ವಿಭೂತಿ ವಿಭೂತ ಹೆಚ್ಚಿಕೊಂಡು ಗಂಧ ಹಚ್ಚಿದ ನಾನೀಗ ಬ್ಯಾರೇ ಆದ ಅಂದ ಒಂದಿಟ್ಟು ಕ್ರಾಸ್ ಕಟ್ಕೊಂಡ ಮತ್ತು ಬ್ಯಾರೇ ಆದೆ ಅಂದ ಯಾರೋ ಯಾವುದು விச்சாரி ஏனது ஒதாக ஏன் உழிப்பதல்ல அது சத்ய அது சத்ய அது யாவாக கட்டித்தோ அரித்தது ஹச்சித்து அலக்கே உழித்தது அது பரமசத்திய பரமசத்திய நாமரூப்பே வி ಏನಾಗಬೇಕಾಗಿಲ್ಲ ಈ ಜಗತ್ತಿನೊಳಗೆ ಜಗತ್ತಿನ ಮಧ್ಯೆ ಏನದ ಯಾವುದು ತುಂಬದೆ ಅದೇ ನನ್ನೊಳಗೆ ತುಂಬದೆ ಅಂತ ತಿಳ್ಕೊಂಡ್ರೆ ನಾನು ವಿಶ್ವಾತ್ಮ ವಿಶ್ವಾತ್ಮ ನಾನು ಅಹಂ ಬ್ರಹ್ಮಾಸ್ಮಿ ಶಿವೋಹಂ ನಾವು ಸುಮ್ಮನೆ ಮ್ಯಾಲ ಹೀಗೆ ಒಳಗೆ ಮಾತ್ರ ಅದ್ಭುತ ಚಿದಾನಂದ ರೂಪ ಇದು ಒಂದು ಭಾವ ನಾವು ಕಡಿಮೆ ಅಲ್ಲ ನಾವು ಹೆಚ್ಚೂ ಅಲ್ಲ ನಾವು ಕಡಿಮೆನೂ ಅಲ್ಲ ಹೆಚ್ಚೂ ಅಲ್ಲ ನಾವು ಇದಕ್ಕೆ ಹೊಂದೋದೇ ಇಲ್ಲ ಬಳಕಿಗೆ ಹೊಂದೋದಿಲ್ಲ ನಾನು ನೀರು ಅಂತ ಗೊತ್ತಾದರೆ ನಾನು ಕೃಷ್ಣಿಯಲ್ಲ ಗೋದಾವರಿಯಲ್ಲ ನರ್ಮದೆಯಲ್ಲ ಗಂಗೆಯಲ್ಲ ಯಾವುದೂ ಅಲ್ಲ ನಾನು ನೀರು